ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda ಯೂಟ್ಯೂಬ್ ಚಾನಲ್. ಇವತ್ತಿನ ವ್ಲಾಗ್ನ ಈಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಡೇ 16 30 ಡೇಸ್ ಚಾಲೆಂಜ್ನ 16ನೇ ದಿನ. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ನಿನ್ನೆ ಅಂತೂ ರ್ಯಾಂಡಮ್ ಆಗಿ ವ್ಲಾಗೇ ಮಾಡೋಕ್ಕಾಗಿಲ್ಲ ನನಗೆ. ಒಂದು ಪುಟ್ಟ ವ್ಲಾಗ್ ಅಂದರೆ ಅದೇ ಅನಿಸುತ್ತೆ ನನ್ನ ಒಂದು ಯೂಟ್ಯೂಬಲ್ಲಿ ಬೆಳ್ಳಿ. ಸೊ ಹಾಗಾಗಿ ಇವತ್ತು ಒಂದು video ಮಾಡ್ಕೋತಾ ಇದ್ದೀನಿ. ಇವಾಗ ಟೈಮ್ ಬಂದು 9 ಗಂಟೆಗೆ ಇನ್ನು 5 ನಿಮಿಷ ಇದೆ. ಇನ್ನು ಕಾಲು ಗಂಟೆಲಿ ನಮ್ಮ ಚಿರುನ ರೆಡಿ ಮಾಡಬೇಕು. ಅವನು ಹಾಲ್ಗಿಲ್ ಕುಡ್ಕೊಂಡು ಎಲ್ಲ ರೆಡಿಯಾಗಿದ್ದಾನೆ. ಇನ್ನೇನಿದ್ರು ಸ್ನಾನ ಮಾಡಿಸ್ಬಿಟ್ಟು ಕಳಿಸ್ತೀನಿ ರೆಡಿ ಮಾಡಿ. ಸೊ ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ ಅಂದ್ಕೊಂಡೆ. ಇವತ್ತು ಸ್ವಲ್ಪ ಲೇಟಾಗಿದೆ ಎದ್ದೆ. ಪಲ್ಯ ಅಂದರೆ ಗೊಜ್ಜಿತ್ತು, ಅಮ್ಮ ಅದನ್ನೇ ಹಾಕ್ಕೊಂಡು ಕಟ್ಕಳಿಸಿದ್ರು. ಸೊ ಚಿತ್ರಾನ್ನ ಗೊಜ್ಜು ಮಾಡಿದ್ದೀನಿ, ಬೇರೆ ಏನು ಮಾಡೋದಕ್ಕಾಗಲಿಲ್ಲ ಇವತ್ತು. ಯಾಕೋ ಸಿಕ್ಕಾಪಟ್ಟೆ ಮೂಗೆಲ್ಲ ಕಟ್ಕೊಂಡ್ಬಿಟ್ಟಿದೆ, ವಾಯ್ಸೆಲ್ಲ ಚೇಂಜ್ ಆಗ್ತಾಯಿದೆ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ಇವಾಗ ನೆನ್ನೆ ಒಂದಷ್ಟು ಬಟ್ಟೆ ತೊಗೊಬಂದೆ ನಮ್ಮ ಚಿರುಗೆ. ಅದು ಸ್ವಲ್ಪ ಅಂದರೆ ಈಗ ಏನು ಕಲರ್ಸ್ ಶೇಡ್ ಆಗಬಾರ್ದು ಅಂತಂದರೆ ಉಪ್ಪಿನ ನೀರಲ್ಲಿ ನೆನೆ ಹಾಕ್ತಾರೆ. ಸೊ ಹಾಗಾಗಿ ನಾನು ಇಲ್ಲಿ ಒಂದು ಭದ್ರಾಗಿ ಒಂದು ದೊಡ್ಡ ಮುಷ್ಟಿನೇ ಅನ್ಬೋದು ಅಷ್ಟು ಕಲ್ಲುಪ್ಪನ್ನ ತೊಗೊಂಡಿದ್ದೀನಿ. ಸೊ ಬಕೆಟಿಗೆ ಹಾಕ್ಬಿಟ್ಟು ಸ್ವಲ್ಪ ನೀರಲ್ಲಿ ಅದು ಎಷ್ಟು ಬಟ್ಟೆ ಮುಳುಗುತ್ತೆ ಅಷ್ಟು ಮಾತ್ರ ನೀರು ಹಾಕಿ ನೆನೆ ಹಾಕ್ತೀನಿ. ಆ ನಂತರ ಅದನ್ನ ಜಾಲಿಸ್ಕೊಂಡು ಎತ್ಕೊಂಡು ಒಣಗಿಸ್ಕೋಬೋದು. ಉಪ್ಪಿನ ನೀರಲ್ಲಿ ನೆನೆಸಿದ್ರೆ ಬಟ್ಟೆಗಳು ಶೇಡ್ ಆಗಲ್ಲ ಅಥವಾ ಕಲರ್ ಬಿಡಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಪ್ರೊಸೆಸ್ನ ನಾನು ಮಾಡ್ತಾಯಿದ್ದೀನಿ.
ನಿಂಗೆ ಗೊತ್ತು ಕೊಡು.
ಬಿಡು ಬಿಡು. ಕಾಲು ಬಕೆಟ್ ನೀರಿದೆ, ಉಪ್ಪೆಲ್ಲ ಚೆನ್ನಾಗಿ ಕರಗಲಿ. ಆನಂತರ ಅಲ್ಲಿರೋ ಬಟ್ಟೆಗಳನ್ನೆಲ್ಲ ತುಂಬ್ತೀನಿ. ಈಗ ಸದ್ಯಕ್ಕೆ ಒಂದು ಫಸ್ಟು ಸ್ನಾನ ಮಾಡಿಸ್ಕೊ ಬಂದ್ಬಿಡ್ತೀನಿ, ರೆಡಿ ಮಾಡಬೇಕು ಅವನಿಗೆ. ಅಷ್ಟೊತ್ತಿಗೆ ನೆನ್ಕೋತಿದ್ದ.
ಆ ನೀರಲ್ಲಿ ಉಪ್ಪು ಕರಗೋಷ್ಟರಲ್ಲಿ ಚಿರುಗೆ ಸ್ನಾನ ಮಾಡಿಸ್ಕೊಂಡು ಅವನನ್ನು ರೆಡಿ ಮಾಡಿ ಈಗ ಬೆಳ್ಳಿನ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಬೆಳ್ಳಿ ಗೊತ್ತಾಗ್ಬಿಡುತ್ತೆ, ನಮ್ಮ ಚಿರು ರೆಡಿ ಆಗ್ತಿದ್ರೆ ಹಾಗೆ ಹೋಗ್ತಾರೆ ಅಂತ ಗೊತ್ತಾಗ್ಬಿಡುತ್ತೆ. ಅವ್ನು ಬ್ಯಾಗ್ ಇಟ್ಕೊಂಡು ಅವನೇ ರೆಡಿ ಆಗ್ಬಿಡ್ತಾನೆ. ಲಂಚ್ ಬ್ಯಾಗ್ ಇಟ್ಕೊಂಡು ಹೋಗೋದು ಇಲ್ಲ ಬ್ಯಾಗ್ ಇಟ್ಕೊಂಡು ಹೋಗೋದು. ಹಾಗಾಗಿ ಇಬ್ಬರು ಹೋಗಿ ಬಿಟ್ಬಿಟ್ಟು ಬಂದ್ವಿ.
ಚಿರುನ ಬಿಟ್ಬಿಟ್ಟು ಬಂದ್ವಿ. ಈಗ ಬಟ್ಟೆ ನೆನೆ ಹಾಕ್ಬಿಟ್ಟು ಬೆಳ್ಳಿಗೆ ಊಟ ಹಾಕ್ಬಿಡ್ಬೇಕು. ಹೊಟ್ಟೆ ಹಸ್ತಿದೆ ಅವ್ನಿಗೆ ಆಲ್ರೆಡಿ. ಅಲ್ಲ ಮುದ್ದು, ಹೊಟ್ಟೆ ಹಸ್ತಿದ್ಯಾ? ಹಾಂ, ಓಕೆ. ಈಗೆಲ್ಲ ಕರ್ದಿದೆ, ಸೊ ಕರಗಿದೆ ನೀರು. ಈಗ ಒಂದೊಂದನ್ನೇ ಸೊ 3 ಥರ ಚಡ್ಡಿ, ಒಂದು 5 ಟೀ ಶರ್ಟ್ನ ತೊಗೊಂಬಂದಿದ್ವಿ. ಸೊ ಅವನು ಎಲ್ಲ ಬಟ್ಟೆಗಳು ಸಿಕ್ಕಾಪಟ್ಟೆ ಹಳೇದಾಗ್ಬಿಟ್ಟಿತ್ತು. ಹಾಗಾಗಿ ಇದು ಈ ಕಲರ್ ಏನಿದೆ ಇದು ಆಲ್ರೆಡಿ ಇದೆ, ಆದರೆ ಬಟ್ 2 ಪೀಸ್ ತಂದುಬಿಟ್ಟಿದ್ದೀನಿ ಮರೆತ್ಕೊಂಡು. ಅಷ್ಟೇ, ನೆನೆ ಹಾಕ್ಬಿಟ್ಟು ಇಷ್ಟು ನೀರಾದರೆ ಸಾಕು. ಇನ್ನೂ ಒಂದು 2-3 ಪೀಸ್ ಹಾಕ್ಬೋದು, ಅಷ್ಟಿದೆ ನೀರು. ಎಲ್ಲ ಹೌದು. ಇದು ಒಂದು 2 ಅವರ್ಸ್ ಬಿಟ್ಬಿಟ್ಟು ಅಥವಾ 2 or 3 hours ಬಿಟ್ಬಿಟ್ಟು ಆನಂತರ ವಾಶ್ ಮಾಡ್ಕೋತೀವಿ. ನಾರ್ಮಲಾಗಿ ಬಟ್ಟೆ ವಾಶ್ ಮಾಡ್ಕೋತೀವಲ್ಲ, ಸೊ ಆ ಥರ ವಾಶ್ ಮಾಡ್ಕೊಂಡ್ರಾಯ್ತು. ನನಗೆ ಸಿಕ್ಕಾಪಟ್ಟೆ ಆಯ್ತಾನೇ ಇಲ್ಲ. ನೀವು ಚಪ್ಪಲಿ ಬಿಟ್ಬಿಟ್ಟೆ ಓಡಾಡಿದ್ದೀನಿ ಇವತ್ತೆಲ್ಲ. ಹಾಗಾಗಿ ನನಗೆ ಕಾಲು ಜಾಸ್ತಿ ಚಳಿ ಅನ್ಸಿದ್ರೆ ಮೂಗು ಸಿಕ್ಕಾಪಟ್ಟೆ ಕಟ್ಕೊಬಿಡುತ್ತೆ. ಓನು ಮುದ್ದು ಬಾ, ಹಾಕ್ಕೊಡ್ತೀನಿ ಈಗ. ಮೂಗು ಆಲ್ರೆಡಿ ರೆಡ್ ಆಗಿದೆ. ಓನ್ ಬೇಕು ಮಗನೇ ನಿನಗೆ? ಓಕೆ. ಸೊ ಅವನಿಗೆ ಊಟ ಕೊಟ್ಬಿಟ್ಟು ಆ ನಂತರ ನಾನು ಸ್ವಲ್ಪ ಎಕ್ಸಸೈಸ್ ಇದೆ, ಅದೆಲ್ಲ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಊಟ ಮಾಡ್ತಾ ಇದ್ದಾನೆ. ಬಟ್ಟೆ ನೆನೆ ಹಾಕಿದ್ನಲ್ಲ, ಇದು ತೆಗಿಯೋಣ ಅಂತ ಈಗ ನೋಡಿ. ಇಷ್ಟು ಬಟ್ಟೆ ನೆನೆ ಹಾಕಿದೆ, ಒಂದೇ ಒಂದು ಚೂರು ಕಲರ್ ಯಾವ ಕಲರು ಹೋಗಿಲ್ಲ, ವರ್ಕ್ ಆಗುತ್ತೆ. ಸೊ ಯಾರು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಈಗ ಒಂದು ಸ್ವಲ್ಪ ಇವನ್ನ ಜಾಲಿಸಿ ಹಾಕ್ಬಿಡ್ತೀನಿ. ನಾನು ಬೆಳಿಗ್ಗೆ ಊಟ ಮಾಡ್ತಾಯಿದ್ದೇನೆ.
ಸ್ವಲ್ಪ ಬ್ರಷ್ ಮಾಡಿ ಜಾಲಿಸಿ ಒಣಗಾಕ್ಬಿಟ್ಟು ಬಂದೆ. ನಂತರ ಚಿರು ಸ್ಕೂಲಿಂದ ಬಂದಮೇಲೆ ಈಗ ಅವರಿಬ್ರಿಗೂ ಆ್ಯಪಲ್ನ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಸೊ ಊಟ ಮಾಡಿದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಏನಾದ್ರು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ನಮ್ಮ ಬೆಳ್ಳಿಗೆ ಆಗಲಿ ನಮ್ಮ ಚಿರುಗೆ ಆಗಲಿ. ಹಾಗಾಗಿ ಒಂದು ಆ್ಯಪಲ್ನ ಕುಯ್ಕೊಟ್ಟೆ. ಈಗ ನಮ್ಮ ಬೆಳ್ಳಿ ಏನು ಮಾಡ್ತದೆ, ಫೋರ್ಕ್ ಕೇಳ್ತದೆ, ಫೋರ್ಕಲ್ಲಿ ಚುಚ್ಕೊಂಡು ಅದು ತಿನ್ನಬೇಕು. ಕೊಡೋವರೆಗೂ ಬಾಸ್ ಈಚೆ ಬರೋದೇ ಇಲ್ಲ.
ಫ್ರೆಶ್ ಅಪ್ ಆಗಿ ಆಯಿತು. ಈಗ ನೋಡೋಣ, ರೆಡಿಯಾಗಿ ಕೂತಿದ್ದೀನಿ. ಈಗ ಇವ್ರನ್ನ ಕರ್ಕೊಂಡು ಹೋಗ್ಬೇಕು ಅಕ್ಕವ್ರ ಮನೆ ಹತ್ರಕ್ಕೆ. ಸೊ ಅಲ್ಲಿ ಬಿಟ್ಬಿಟ್ಟು ಹೋಗಿ ಬ್ಲೌಸು ಎಂಬ್ರಾಯ್ಡಿಂಗ್ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಏನ ಚೆಲ್ಲಿದ್ದು ಬೆಳ್ಳಿ? ಸರಿ, ಆಮೇಲೆ ಸಿಗ್ತೀನಿ ಅಲ್ಲಿಗೆ ಹೋದ್ಮೇಲೆ ಯಾವ ಥರ ಡಿಸೈನ್ ಹೊಲಿ ಹಾಕ್ತಿದ್ದೀನಿ ನೋಡೋಣ. ತೋರ್ಸೋಕ್ಕಾದ್ರೆ ತೋರಿಸ್ತೀನಿ, ಇಲ್ಲ ಅಂತಂದರೆ ಬಂದು ಹೇಳ್ತೀನಿ.
ಇಲ್ಲಿ ತೋರಿಸ್ತಾ ಇದ್ದಾರೆ ಒಂದು ಸ್ಯಾಂಪಲ್ಲು. ಸೊ ಅದರಲ್ಲೇ ಡಿಫ್ರೆಂಟಾಗಿ ಮಾಡಿಕೊಡ್ತೀನಿ ಎರಡು ಬ್ಲೌಸ್ನು ಅಂತ ಹೇಳಿದರು. ಸೊ ಫುಲ್ಲು ಅವ್ರ ಮೇಲೆ ಬಿಟ್ಬಿಟ್ಟು ನಾನು ಬಂದಿದ್ದೀನಿ. ಯಾಕೆಂದರೆ ಅವ್ರಿಗೆ ಈ ಥರ ಜಾಸ್ತಿ ಡಿಸೈನ್ಸ್ ಇರೋ ಬ್ಲೌಸ್ ಇಲ್ಲ. ಬಟ್ ಅವ್ರು ರ್ಯಾಂಡಮಾಗಿ ಹ್ಯಾಂಡ್ ವರ್ಕ್ ಯಾವುದೇ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕೊಟ್ಬಿಟ್ಟು ಬಂದೆ. ಮಿಷಿನ್ ವರ್ಕಿಗೆ ನನಗೆ 15 ದಿನ ಟೈಮ್ ಬೇಕು ಅಂತ ಕೇಳಿದ್ರು. ಸೊ ಹಾಗಾಗಿ ನನಗೆ ಆ ಟೈಮ್ ಇರಲಿಲ್ಲ. ಸೊ ಬಿಟ್ಬಿಟ್ಟು ಬಂದೆ. ನಂತರ ಮನೆಗೆ ರೇಷನ್ ಎಲ್ಲ ತಂದಿದ್ದರು ಹಸ್ಬೆಂಡು. ಸೊ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಸೊ ಅವರೇ ಈ ಸಲ ಏನೆಲ್ಲ ಸಾಮಾನೆಲ್ಲ ಖಾಲಿ ಆಗಿಬಿಟ್ಟಿದೆ, ಎಲ್ಲ ಗ್ಲಾಸು ಖಾಲಿ ಖಾಲಿ ಹೊಡಿತಾ ಇದೆ ಜಾರ್ಗಳು ಅಂತ ಅಂದರು. ಸೊ ಹಾಗಾಗಿ ಸಾಮಾನ ಬರೆದು ಕೊಟ್ಟಿದ್ದೆ. ಸೊ ಇವಾಗ ನೋಡಿ ಎಲ್ಲ ಫಿಲ್ ಮಾಡಿ ಇಟ್ಟಿದ್ದೀನಿ. ಹಾರ್ಲಿಕ್ಸು ಮತ್ತು ಆರ್ಗ್ಯಾನಿಕ್ ಬೆಲ್ಲ ಮತ್ತು ನಮ್ಮ ಸಾಂಬಾರು ಪುಡಿ ಅದು ಮಾತ್ರ ಅರ್ಧ ಇದೆ, ಇನ್ನೆಲ್ಲ ಫುಲ್ ಫಿಲ್ ಮಾಡಿದ್ದೀನಿ. ನಂತರ ಒಡವೆ ಅಂಗಡಿಗೆ ಹೋಗಬೇಕಿತ್ತು ನಮ್ಮ ಚಿನ್ನಿ ಫಂಕ್ಷನ್ಗೆ. ಸೊ ನಮ್ಮ ಅಕ್ಕ ಈ ಥರ ರಿಂಗ್ನ ಮಾಡಿಸಿದ್ದಾಳೆ. ಸೊ ಚೆನ್ನಾಗಿತ್ತು, ರೆಡಿ ತೊಗೊಂಡಿದ್ದು, ಮಾಡಿಸ್ಲಿಲ್ಲ. ಸೊ ಅವರು ಸೆಲೆಕ್ಟ್ ಮಾಡಿ ಲಾಸ್ಟಲ್ಲಿ ತೊಗೊಂಡ್ಮೇಲೆ ನನ್ನ ಕೈ ಕೊಟ್ಟರು. ಹಾಗಾಗಿ ಒಂದು ಫೋಟೋನ ಹಾಕ್ತಾಯಿದ್ದೀನಿ. ಆಲ್ರೆಡಿ 7-8 ವರ್ಷದಿಂದ ನಾವು ಇವ್ರ ಹತ್ರನೇ, ಲೀಲಾ ಜ್ಯುವೆಲ್ಸ್ ಹತ್ರನೇ ಮಾಡಿಸ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಚಿನ್ನಿಗೆ ನಮ್ಮ ಮಮತಾ ಆಂಟಿಯವ್ರು ಮಾಡಿಸಿರೋದು. ಸೊ ನಾನು ಕಾಲು ಚೈನ್ ತೊಗೊಂಡೆ. ಸೊ ಅದು video ನೆಕ್ಸ್ಟ್ ಬರುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆದರೆ please like, share and comment. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.